ರಾಯರ ವರ್ಧಂತಿ ನಾವು ಇವತ್ತಷ್ಟೇ ಅಲ್ಲ, ಪ್ರತಿನಿತ್ಯ ರಾಯರ ಅನುಗ್ರಹಕ್ಕಾಗಿ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನು ಜಪಿಸಿದರೆ ಸಾಕು. ಈ ಒಂದು ಮಂತ್ರವನ್ನು ಭಕ್ತಿಯಿಂದ ಪಠಿಸಿದರೆ ಸಾಕ್ಷಾತ್ ಗುರುರಾಯರು ಕನಸಿನಲ್ಲಿ ಬಂದು ಕಷ್ಟಗಳನ್ನು ಬಗೆಹರಿಸ್ತಾರೆ ಅಂತ ನೋಡಿ. ಇದು ಸತ್ಯ. ರಾಯರ ಮಹಿಮೆ ಬಲ್ಲವರಷ್ಟೇ ಇದಕ್ಕೆ ತಿಳ್ಕೊಂಡಿರ್ತಾರೆ. ಮಹಾಮಹಿಮ ಗುರುಗಳು ಮತ್ತು ಜೀವಂತ ದೇವಗುರು ಶ್ರೀ ಗುರು ರಾಘವೇಂದ್ರ ಆರಾಧ್ಯ ದೈವ ಮೂಲರಾಮ ಅಂದರೆ ಮಹಾವಿಷ್ಣು ಜೀವನದಲ್ಲಿ ಎಂತಹ ಕಷ್ಟಗಳೇ ಬಂದರೂ ಶ್ರೀ ಗುರುರಾಯರ ಸ್ಮರಣೆ ಮಾಡಿದ ತಕ್ಷಣವೇ ಕಷ್ಟವು ಮಂಜಿನಂತೆ ಕರಗುವುದು. ಗುರುರಾಯರನ್ನ ನೆನೆಯಲು ಹಲವಾರು ಮಂತ್ರಗಳಿವೆ. ಅದರಲ್ಲಿ ರಾಘವೇಂದ್ರ ಗಾಯತ್ರಿ ಮಂತ್ರ ತುಂಬ ಶ್ರೇಷ್ಠವಾದ ಮಂತ್ರವಾಗಿದೆ. ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ದಿನಕ್ಕೆ 1 ಬಾರಿ, 3 ಬಾರಿ, 5 ಬಾರಿ, 9 ಬಾರಿ, 21 ಬಾರಿ, 1008 ಬಾರಿ ಜಪಿಸಬಹುದು. 108 ಬಾರಿ ಜಪಿಸಿದರೆ ಅಂತೂ ಬಹಳ ಒಳ್ಳೆಯದು. ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಪಠಿಸಲು ಕೆಲವು ನಿಯಮಗಳಿದೆ. ಏನಂದರೆ ಅದು ಪಾಲಿಸಬೇಕು. ಏನಂತ ಹೇಳಿದ್ರೆ ನೋಡಿ, ದಿನವೂ ಪಠಿಸಲು ಆಗಲಿಲ್ಲ ಅಂತ ಹೇಳಿದ್ರು ಗುರುವಾರ ಕೂತ್ಕೊಂಡು ಭಕ್ತಿಯಿಂದ ರಾಯರ ವಾರ ಪಠಿಸಬಹುದು. ಇದನ್ನೇ ನಿರಂತರವಾಗಿ 48 ದಿನಗಳ ಪಠಿಸಿದ್ರೆ ಏನು ಮಾಡಬೇಕು? ಮಂತ್ರವನ್ನು ಅಂದರೆ ಈ ಮಂತ್ರದ ವ್ರತ ಅಂತಲೇ ಇಟ್ಕೊಳ್ಳಿ. 48 ದಿನಕ್ಕೆ ಗುರುವಾರ ಅಥವಾ ಶುಕ್ಲಪಕ್ಷ ಪುಷ್ಯ ನಕ್ಷತ್ರ ಇರೋ ದಿನಗಳಲ್ಲಿ ತುಂಬ ಶಕ್ತಿ ಇರುತ್ತೆ. ಆ ದಿನ ಶುರು ಮಾಡೋದು ಒಳ್ಳೆಯದು. ದಿನಕ್ಕೆ ಸತತ 1008 ಬಾರಿ ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು 48 ದಿನಗಳವರೆಗೆ ಪಠಿಸುತ್ತಾ ಬಂದರೆ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಭಕ್ತರ ಪಾಲಿನ ಆಪದ್ಬಾಂಧವ ಶ್ರೀ ಗುರು ರಾಘವೇಂದ್ರರು ಕನಸಿನಲ್ಲಿ ಬರೋದು ಖಚಿತ ಅಂತ. ನಿಮಗೆ ಭಕ್ತಿ ಇದ್ದರೆ, ನೀವು ರಾಯರ ಭಕ್ತರಾಗಿದ್ದರೆ ಇದನ್ನು ಪಾಲಿಸಿ ಅಂತ. ಕನಸಿನಲ್ಲಿ ಅವರು ಬಂದರು ಅಂತ ಹೇಳಿದರೆ ನಿಮ್ಮ ಸಕಲ ಕಷ್ಟಗಳು ಕೊನೆಯಾಯಿತು ಅಂತಲೇ ಅರ್ಥ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್.
ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇಲ್ಲಿ ರಾಘವೇಂದ್ರ ಗಾಯತ್ರಿ 3 ಮಂತ್ರಗಳಿದೆ. ಯಾವುದನ್ನಾದರೂ ಸರಿ ನಿರಂತರ 48 ದಿನಗಳ ವ್ರತ ಮಾಡೋದಿದ್ರೆ ಪಠಿಸಲಿಕ್ಕೆ ಶುರು ಮಾಡಿ. ಭಕ್ತಿಯಿಂದ ಒಂದು ಕಡೆ ಕೂತು ಇದನ್ನು ಜಪಿಸಿ. ಸರ್ವೇ ಜನಾ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.